ಆ, ಇವತ್ತು ಆ, ಸ್ವಾಮಿ ವಿವೇಕಾನಂದ ಪ್ರಥಮ ದರ್ಜೆ ಕಾಲೇಜಿನಿಂದ ಆ, ಒಬ್ಬ ಅಮೂಲ್ಯವಾದ ವ್ಯಕ್ತಿ ಅಂತಲೇ ಹೇಳ್ಬೋದು ಯಲ್ಲಪ್ಪಣ್ಣವರು. ಆ, ಸುಮಾರು ಹದಿನಾಲ್ಕು ವರ್ಷ ಸರ್ವೀಸನ್ನು ಮಾಡಿ ಆ, ಇವತ್ತು ಅವರ ಒಂದು ಆ, ವೃತ್ತಿ ಜೀವನವನ್ನು ಮುಗಿಸ್ತಾ ಇದ್ದಾರೆ. ಸೊ ಅವ್ರಿಗೆ ಎಲ್ಲ ಕಡೆಯಿಂದ ಶುಭ ಹಾರೈಸ್ತೀನಿ. ಆ, ಆ, ನಿಜವಾಗ್ಲೂ ಯಲ್ಲಪ್ಪಣ್ಣ ಬಗ್ಗೆ ಹೇಳೋದಾದ್ರೆ, ಅವರ ಒಂದು ವಯಸ್ಸಲ್ಲಿ ಯಾರೂ ಸಹ ನಾವು ದುಡಿಬೇಕು, ಕಷ್ಟಪಡಬೇಕು ಅನ್ನೋದು ನಮ್ಮಲ್ಲಿ ಇರಲ್ಲ. ಆದ್ರೆ ಅಂತ ಒಂದು ಆ, ಸ್ವಭಾವ ನಾವು ಯಲ್ಲಪ್ಪಣ್ಣವ್ರ ಹತ್ರ ನಾವು ನೋಡ್ತಾ ಇದೀವಿ ಅಂದ್ರೆ, ನಿಜವಾಗ್ಲೂ ನಾವು ಒಂಥರ ಅವ್ರ ಬಗ್ಗೆ ನಾವು ತುಂಬಾ ಸ- ಸಾಧನೆ ಮಾಡಿದ್ದಾರೆ ಅಥವಾ ಅವರು ಅವರ ಒಂದು ವ್ಯಕ್ತಿತ್ವಕ್ಕೆ ನಾವು ಯಾವಾಗಲೂ ಚಿರಋಣಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಸ್ ಪರ್ ನಾವು ಆ, ಸಂಸ್ಥೆಯ ಒಂದು ನಿಯಮಗಳನ್ನ ನಾವು ತಗೊಳಕ್ ಬಂದಾಗ ಯಾರು ಏನು ಮಾಡಕ್ ಆಗ್ತಾ ಇಲ್ಲ. ಸೊ ಹಂಗಾಗಿ ಆ ಒಂದು ನಿಯಮದ ಪ್ರಕಾರ ನಾವು ಯಲ್ಲಪ್ಪಣ್ಣನ ಕಳಿಸ್ಕೊಡ್ತಾ ಇದೀವಿ. ನಿಜವಾಗ್ಲೂ ನಮ್ಗೆ ಅವ್ರನ್ನ ಕಳಿಸ್ಕೊಡ್ಬೇಕು ಅನ್ನೋದು ನಮ್ಗೆ ಇಷ್ಟ ಇಲ್ಲ.
ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಕ್ಯಾಂಪಸ್ ಕ್ಯಾಂಪಸ್ಗೆ ಎಂಟ್ರಿ ಕೊಡೋದೇ ಯಲ್ಲಪ್ಪ. ಎಲ್ಲರಿಗಿಂತ ಮೊದಲು ಬಂದು ಇಲ್ಲಿ ಹಾಜರಿರುವಂಥದ್ದು. ಬಹುಶಃ ಇದುವರೆಗೂ ನಾನು ನೋಡ್ತೀನಿ, ಏಳು, ಏಳುವರೆ, ಏಳು ಕಾಲು ಅಷ್ಟೊತ್ತಿಗೆ ನಮ್ಮ ಕ್ಯಾಂಪಸ್ಸಲ್ಲಿ ಇರ್ತಾರೆ ಅವರು. ಟೈಮ್ ಸೆನ್ಸ್ ತುಂಬಾ ನಾವು ಕಲಿಬೇಕಾಗಿದೆ ಅವರಿಂದ. ಮತ್ತು ಕಮಿಟ್ಮೆಂಟು ಕೂಡ ಹಾಗೆ, ಯಾವುದ್ರಲ್ಲೂ ಕೂಡ ಲೋಪ ಇಲ್ದಿರ ಕೆಲಸಗಳನ್ನು ಮಾಡ್ಕೊಂಡು ಹೋಗಿದ್ದಾರೆ. ಏನೇ ಒಂದು ಕೆಲಸ ಹಿಡಿದ್ರೂ ಕೂಡ ಅದು ಕಂಪ್ಲೀಟ್ ಆಗುವವರೆಗೆ ಅವರು ಜವಾಬ್ದಾರಿನ ತಗೊಳ್ತಾರೆ. ಅದು ಒಂದು ಒಳ್ಳೆಯ ಕ್ವಾಲಿಟಿ ನಾನು ನೋಡಿದ್ದು. ತುಂಬ ಫ್ರೆಂಡ್ಲಿಯಾಗಿ ನಮ್ಮ ಕಾಂತರಾಜ್ ಇರ್ಬೋದು, ಎಲ್ಲಪ್ಪ ಮಕ್ಕಳ ಹತ್ರ ತುಂಬ ಕ್ಲೋಸ್ ಆಗಿರ್ತಾರೆ. ಆಮೇಲೆ ಇನ್ನೊಂದು ನಾನು ಗಮನಿಸಿರೋದು, ಮಕ್ಕಳ ಹತ್ರ ಇಂಗ್ಲೀಷ್ನಲ್ಲಿ ಕಮ್ಯುನಿಕೇಟ್ ಮಾಡ್ತಾರೆ ನಮ್ಮ ಯಲ್ಲಪ್ಪ. ಅದು ವಿಶೇಷ. ವ್ಯಕ್ತಿತ್ವ ಅವ್ರದ್ದು ತುಂಬ ಚೆನ್ನಾಗಿದೆ. ಆಮೇಲೆ ಇದುವರೆಗೂ ಕೂಡ ನಾನು ಎಲ್ಲನೂ ಕೂಡ ಹೊರಗಡೆ ಇವರನ್ನು ನೋಡಿದ ಹಾಗೆ ನಮ್ಮ ಕ್ಯಾಂಪಸ್ನಲ್ಲಿ ಬಹುಶಃ ಯಾರೂ ಇಲ್ಲ ಅನಿಸುತ್ತೆ. ಬೇರೆ ಅಭ್ಯಾಸಗಳಾಗಲಿ ಇನ್ನೊಂದಾಗಲಿ ನಾನು ಇದುವರೆಗೂ ಕೂಡ ನೋಡಿಲ್ಲ. ಮತ್ತು ಜವಾಬ್ದಾರಿ, ಅವರು ಬರೀ ಕಾಲೇಜಿನಲ್ಲಿ ಮಾತ್ರ ಅಲ್ಲ, ಅವರು ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕಾಗಿ ಹೊರಗಡೆನೂ ಕೂಡ ದುಡಿತಾ ಇರುವಂಥದ್ದು ಕೂಡ ಇದೆ. ಬಹುಶಃ ಅವರು ನಾನು ನಾನು ಗಮನಿಸಿದ್ದು, ಕೆಲಸ ಮಾಡುವಂಥ ವ್ಯಕ್ತಿ ನಿಸ್ವಾರ್ಥವಾಗಿ ಎಲ್ಲಿದ್ರೂ ಕೂಡ ಅವರು ಸಕ್ಸಸ್ ಆಗೇ ಆಗ್ತಾರೆ ಅಂತ ಹೇಳಬಲ್ಲೆ. ಹಾರ್ಡ್ ವರ್ಕರು, ಎಲ್ಲಿದ್ರೂ ಕೂಡ ಬದುಕ್ತಾರೆ, ಎಲ್ಲಿದ್ರೂ ಕೂಡ ಅವರು ಒಳ್ಳೆಯ ಹೆಸರನ್ನ ಪಡ್ಕೊಳ್ತಾರೆ ಅಂತ ಹೇಳ್ತಾ, ಮುಂದಿನ ಅವರ ಜೀವನ ಸಂತೋಷವಾಗಿರಲಿ, ಶಾಂತಿ ನೆಮ್ಮದಿ ಅವ್ರಿಗೆ ಸಿಗಲಿ ಅಂತ ಹೇಳ್ತಾ ನಾನು ಹಾರೈಸ್ತೀನಿ.
ಎಷ್ಟೋ ಜನ ಒಂದು ವಯಸ್ಸು ಆಗ್ಬಿಟ್ರೆ ಆ ನನ್ಗೆ ವಯಸ್ಸಾಯ್ತು, ನನ್ನ ಕೈಲಾಗಲ್ಲ ಅಂತಾರೆ. ಬಟ್ ನಾನು ಯಾವತ್ತೂ ಸಹ ಯಲ್ಲಪ್ಪಣ್ಣ ಆ ರೀತಿ ನೋಡಲಿಲ್ಲ. ಬಹುಶಃ ನಮ್ಗಲ್ಲಿ ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಇಲ್ವೋ, ಯಲ್ಲಪ್ಪಣ್ಣ ಅವ್ರು ಇಲ್ಲಿ ಕಾಲೇಜ್ ಮುಗಿಸ್ಕೊಂಡು ಮತ್ತೆ ಬೇರೆ ಕಡೆನೂ ಕೆಲಸ ಮಾಡ್ತಾರೆ. ಸೊ ಅಷ್ಟು ಕೆಲಸ ಈ ಏಜಲ್ಲೂ ಅವ್ರು ಅಷ್ಟು ಹುಮ್ಮಸ್ಸಿಂದ ಕೆಲಸ ಮಾಡ್ತಾರೆ. ಸೊ ಅದೊಂದು ಇನ್ಸ್ಪೈರ್ ನಮಗೆಲ್ಲ.
Age is not a matter. ನಮ್ಮ ಕೈಯಲ್ಲಿ ಆದಾಗ ನಮ್ಮ ಕೈಯಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮಾಡಬಹುದು ಅನ್ನೋದು ಅದೊಂದು ಇನ್ಸ್ಪಿರೇಷನ್ ನನಗೆ ಅವ್ರ ಕಡೆಯಿಂದ. ಇನ್ನೊಂದು ವಿಚಾರ ಏನಂದರೆ, ನಮ್ಮ ಯಲ್ಲಪ್ಪಣ್ಣೆ ಅಲ್ಲ, ನಮ್ಮ ಕಾಲೇಜಿನ ಎಲ್ಲ ಅಟೆಂಡರ್ಸ್ದು ಚಿನ್ನ ಬಿಸಾಕಿದ್ರು ನೆಮ್ಮದಿಯಾಗಿ ಮನೆಯಲ್ಲಿರ್ಬೋದು. ಅದೊಂದು ನಮ್ಮ ಕಾಲೇಜಲ್ಲಿ ನಂಗೆ ತುಂಬ ಇಷ್ಟ ಆಗಿರೋದು. ನಾನು ಏನಾದರೂ ಕಾಲೇಜಲ್ಲಿ ಮರ್ತಿದ್ದೀನಿ ಅಂದರೆ ತಲೆನೇ ಕೆಡಿಸ್ಕೊಳ್ಳೋದಿಲ್ಲ. ಈವನ್ ಎಷ್ಟೋ ಸಲ ನಾನು ಕೆಳಗಡೆನೆ ಬ್ಯಾಗ್ ಬಿಟ್ಬಿಟ್ಟು ಹೋಗಿರ್ತೀನಿ, ಮೊಬೈಲು ಬಿಟ್ಟು ಹೋಗಿರ್ತೀನಿ, ತಲೆನೇ ಕೆಡಿಸ್ಕೊಳ್ಳಲ್ಲ. ಯಾಕೆಂದರೆ ಇವ್ರು ಯಾರಾದರೂ ಒಬ್ರು ನೋಡಿದ್ರೆ ಎತ್ತಿಟ್ಟೇ ಇಟ್ಟಿರ್ತಾರೆ. ನೆಕ್ಸ್ಟ್ ನಾವು ಎಷ್ಟೋ ಸಲ ನಾನು ತ್ರೀ ಫೋರ್ ಡೇಸ್ ಹಾಲಿಡೇಸ್ ಇದ್ದಾಗಲೂ ಮೊಬೈಲ್ ಬಿಟ್ಟು ಹೋಗಿದ್ದೀನಿ, ಎತ್ತಿಟ್ಟಿರ್ತಾರೆ, ಮೇಡಮ್ನವರೇ ನೀವು ಅವತ್ತು ಹಿಂಗೆ ಬಿಟ್ಟು ಹೋಗಿದ್ರಿ. ಎಷ್ಟೋ ಸಲ ಮರ್ತೋಗ್ಬಿಟ್ಟು ಯಾರ ಜೊತೆನೋ ಮಾತಾಡ್ತಾ ಲ್ಯಾಪ್ಟಾಪ್ ಆಫ್ ಮಾಡ್ದೇನೆ ಬಿಟ್ಟು ಹೋಗಿದ್ದೀವಿ, ಅದನ್ನ ಮುಚ್ಚಿಟ್ಬಿಟ್ಟು ಮೇಡಮ್ನವರೇ ಹಿಂಗಾಗಿದೆ ಅಂತ ಬಂದು ಹೇಳ್ತಾರೆ. ನಿಜವಾಗ್ಲೂ ಎಲ್ಲೂ ಸಹ ಇಷ್ಟು ಒಳ್ಳೆ ಸ್ಟಾಫ್ ನಮ್ಗೆ ಸಿಗೋದಿಲ್ಲ ಎಲ್ಲೂ ಸಹ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನಾನು ಕಂಡಂಥ ನಮ್ಮ ಸ್ಟಾಫ್. ಮತ್ತು ಯಾವತ್ತೂ ಸಹ ನನಗೆ ಒಂದು ದಿವಸನೂ ಏನು ಹೇಳಿದ್ರು ಸಹ ಇದಾಗಲ್ಲ ಮೇಡಮ್ ಅಂತ ಹೇಳಿದ್ದೇ ಇಲ್ಲ. ಈಗ ಈಗ ಸ್ವಲ್ಪ ಇದಾಗ್ತಾ ಇದೆ ಮೇಡಮ್, ಆಮೇಲೆ ಮಾಡ್ಕೊಡ್ತೀನಿ ಅಕಸ್ಮಾತ್, ಅದು ತುಂಬ ರೇರ್. ಬಟ್ ಪ್ರತಿಯೊಂದು ಏನೇ ಇರಲಿ, ಇಲ್ಲ ಅವ್ರು ಇರಲಿ ಇಲ್ಲದೆ ಇರಲಿ, ಫೋನ್ ಮಾಡಿದ್ರು ಸಹ ಆಯಿತು ಮೇಡಮ್ನವರೇ, ಏನು ಮೇಡಮ್ನವರೇ ಮಾಡ್ಕೊಡ್ತೀವಿ ಅಂತ ಹೇಳ್ಕೊಡ್ತಾರೆ. ದಯವಿಟ್ಟು ಇದಕ್ಕಂತೂ ನಾವು ಅವ್ರಿಗೆ ಚಿರಋಣಿಯಾಗಿರ್ಬೇಕು. Thank you ಯಲ್ಲಪ್ಪಣ್ಣ.
ಸೊ ನಾನು ಸ್ಪೆಷಲಾಗಿ ಯಲ್ಲಪ್ಪಣ್ಣನ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಾನು ಫಸ್ಟು ಈ ಕಾಲೇಜಿಗೆ ಬಂದಾಗ ನಾನು ಮೀಟ್ ಮಾಡಿದ್ದು ಯಲ್ಲಪ್ಪಣ್ಣನ. ನಾನು ಯಲ್ಲಪ್ಪಣ್ಣ ಯಾರು ನಮ್ಗೆ ಗೊತ್ತಿಲ್ಲ ಯಾರು ಅಂತಂದರೆ, ಹಿಂಗೆ ಪ್ರಿನ್ಸಿಪಲ್ ಡಿಗ್ರಿ ಪ್ರಿನ್ಸಿಪಲ್ ಸರ್ ನೋಡಬೇಕಿತ್ತು ಅಂತ ಹೇಳಿದೆ. ನಾನು ಬಂದಾಗ ಆವಾಗ ಮಧ್ಯಾಹ್ನ ಒಂದು ಗಂಟೆ ಟೈಮು. ಸರ್ ಊಟಕ್ಕೆ ಹೋಗಿದ್ರು. ಸರ್ ಕೂತ್ಕೊಳ್ಳಿ ಸರ್ ಇಲ್ಲಿ ಮುಂದೆ ಅಂತ ಟೇಬಲ್ ಕೂರಿಸಿದ್ರು. ಮತ್ತೆ ಹೋದರು. ಸರ್ ಬಂದು ಒಳಗಡೆ ಹೋಗಿದ್ರೆ ನನಗೆ ಗೊತ್ತಿಲ್ಲ ಯಾರು ಅಂತ, ನಾನು ನೋಡಿರಲಿಲ್ಲ. ಮತ್ತೆ ಅವರೇ ಬಂದರು, ಪ್ರಿನ್ಸಿಪಲ್ ನೋಡು ಸರ್ ಅವಾಗಲೇ ಹೋದ್ರು ನೋಡಿಲ್ವ ನೀವು, ಹೋಗಿಲ್ವ ಅಂತೇಳಿ ಮತ್ತೆ ಒಳಗಡೆ ಕರ್ಕೊಂಡು ಹೋಗ್ಬಿಟ್ಟು ಮೀಟ್ ನಮ್ಮ ಬಗ್ಗೆ ಹೇಳಬೇಕು ಅಂತಂದರೆ, ಒನ್ ಡೇ ನಮ್ಮದು ಹುಡುಗಿರ್ದು ಫಸ್ಟ್ ಕ್ಯಾಂಪ್ ಆಗ್ತಾಯಿತ್ತು, N S S special camp. ಏನು ಮಾಡೋದು, ಎಲ್ಲ ಲಗೇಜನ್ನು ಬಸ್ಗೆ ಆಗ್ತು, ನಾನು ಗಾಡೀಲಿ ಹೋಗ್ಬೇಕಿತ್ತು. ನಾನು ಎಲ್ಲ ನಾನು ಗಾಡೀಲಿ ಹೋಗೋಣ ಅಂತ ಅಂದೆ. ನಾವೇನು ಮಾಡಿದ್ವಿ, ಸ್ಪೀಕರ್ ತೊಗೊಂಡೋಗಿ ಮರ್ತ್ಬಿಟ್ಟಿದ್ವಿ. ಆ್ಯಕ್ಚುಲಿ ನಮ್ಮದು ಬಾಕ್ಸ್ ದೊಡ್ಡದಿದೆ, ಆ್ಯಕ್ಚುಲಿ ಇದೆ ಇವಾಗೂ ಅಲ್ಲಿದೆ.
ಒಳ್ಳೆಯದು.
ಆ ಬಾಕ್ಸ್ ಸರ್ ನೀವು ಮೇ ಹತ್ತಿ ಸರ್ ನಾನು ಹಿಡ್ಕೋತೀನಿ ಅಂತೇಳಿ ಇಲ್ಲಿಂದ ಮರಳುವಾಡಿ ತನ್ಕೊಂಡು ಮರಳುವಾಡಿ ತನ್ಕೊಂಡು ಆ ಬಾಕ್ಸ್ ಹಿಡ್ಕೊಂಡು ನಾನು ಗಾಡಿ ಓಡಿಸ್ತಿದ್ದೆ, ಅವ್ರು ಹಿಂದೆ ಹಿಡ್ಕೊಂಡು ಕೂತ್ಕೊಂಡಿದ್ರು ಅಷ್ಟು ದೊಡ್ಡ ಬಾಕ್ಸ್ನ.
ಹಿಂದೆ ಕೂತ್ಕೊಂಡು ಹೋಗ್ಬೇಕು ಕೂತ್ಕೊಂಡು.
ಮತ್ತು ಅದಲ್ಲದೆ ಮತ್ತು ಈಗ ಮೊನ್ನೆ ಮೊನ್ನೆ ಕ್ಯಾಂಪ್ ಸ್ಪೆಷಲ್ ಇತ್ತಲ್ಲ, ವೋಟರ್ ಅವೇರ್ನೆಸ್ ಮತ್ತು ವಾಟರ್ ಅವೇರ್ನೆಸ್ ಪ್ರೋಗ್ರಾಮ್ ಇದ್ದಾಗ ಒನ್ ಡೇ ಬಂದಿದ್ರು. ನಾವು ಇದ್ವರ ಆ ಟೈಮಲ್ಲಿ ಬಂದಾಗ ಮಕ್ಕಳಿಗೆಲ್ಲ ಬ್ಲಗ್ಗರ್ಸ್ ಕೊಟ್ಟಿದ್ದು, ಮಕ್ಳಿಗೆ ಬಿಟ್ಬಿಡಿ ಅಂತಲೇ ಹೇಳಿದ್ದು. ಪ್ರತಿ ಒಂದು ಸಲ ಮುಗಿದ ತಕ್ಷಣ ಹೋಗಿ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊಬಿಡೋರು, ಬಂದ್ಬಿಟ್ಟು ಹಾಕ್ಬಿಡೋದು. ಪ್ರತಿಯೊಂದು ಕೆಲಸ ಕೊಟ್ಟರು ಅಷ್ಟೇ, ಯಾವುದೇ ಕಾರಣಕ್ಕಿಲ್ಲ. ಮತ್ತೆ ಇನ್ನು ಸ್ಪೋರ್ಟ್ಸ್ಗಳು, ಫಸ್ಟ್ ಸ್ಪೋರ್ಟ್ಸ್ ಇವೆಂಟ್ಗಳಾದಾಗ ಒಂದು ಈವೆಂಟ್ ಈವೆಂಟ್ ಮುಗೀತಿದ್ದಂಗೆ ಸೊ ಇದು ಮುಗೀತಾ, ಇದು ತೆಗೆದಾಕ್ಲ ಒಳಗಡೆ ತೆಗೆದಾಕ್ಬಿಟ್ಟು ಹಂಗೆ ಕೀ ತಗೊಂಡು ಹೋಗ್ಬಿಟ್ಟು ಸ್ಪೋರ್ಟ್ಸ್ ಮೇಲೆ ನಾನು ಹಾಕಿರೋರು ನೀಟಾಗಿ ನಾವು ರೆಡಿ ಮಾಡ್ಕೋತಿದ್ವಿ. ಇಂಥ ವರ್ಕರ್ಸ್ ನಂಗೆ ಕಂಡ್ರೆ ನನಗೆ ಇಲ್ಲೇ ನಮ್ಮ ಇನ್ಸ್ಟಿಟ್ಯೂಷನ್ ಬೇರೆ ನೋಡಿದ್ದೀನಿ, ನಾನು ಇಲ್ಲೆಲ್ಲ ಬೇರೆ ಕಡೆ ಹೇಳೋಕೆ ಹೋಗಲ್ಲ, ನಮ್ಮ ಇನ್ಸ್ಟಿಟ್ಯೂಷನ್ ಬೇರೆ ನೋಡಿದ್ದೀನಿ. ಸ್ಪೋರ್ಟ್ಸ್ ಇವೆಂಟ್ ಮುಗೀತು ಅಂದ ತಕ್ಷಣ ಎಲ್ಲರೂ ಆರಾಮಾಗಿ ಹೋಗ್ತಾ ಇರ್ತಾರೆ. ಆದರೆ ನಮ್ಮಲ್ಲಿ ಇರ್ತಕ್ಕಂಥ ಈ ಏನು ವರ್ಕರ್ಸ್ ಇದ್ದಾರೆ, ಅಟೆಂಡರ್ಗಳು ಆಗ್ಬೋದು, ನಮ್ಮ ಸ್ಟಾಫ್ ಆಗ್ಬೋದು, ಎಲ್ಲ ಮುಗಿಸ್ಬಿಡೋದು ಒಂದು ಖುಷಿ ಅನ್ನಿಸ್ತು. ಸ್ಪೆಷಲಾಗಿ ಎಲ್ಲಪ್ಪನಿಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಯಲ್ಲಪ್ಪಣ್ಣ ಸರ್ಗೆ ಯಾವಾಗಲೂ ಸಿಟ್ಟದಿಂದ ಮಾತಾಡೋದು ಯಾವಾಗಲೂ ನೋಡಿಲ್ಲ. ಒಂದು ತ್ರೀ ಇಯರ್ಸ್ ಎಕ್ಸ್ಪೀರಿಯನ್ಸ್ನಲ್ಲಿ ಕೆಲವು ಟೈಮ್ಸ್ ಬೇರೆ ಇನ್ಸ್ಟಿಟ್ಯೂಷನ್ನಲ್ಲಿ ವರ್ಕ್ ಮಾಡಿದ್ದೀನಿ. ಬಟ್ ಏನಾದರೂ ನೀವು ಬೇರೆ ಏನಾದರೂ ಎಕ್ಸ್ಟ್ರಾ ಕೆಲಸ ಹೇಳಿದರೆ ಬೇರೆ ಕಾಲೇಜ್ನಲ್ಲಿ ಸ್ಕೂಲ್ನಲ್ಲಿ ಪ್ಯೂನ್ ಸ್ವಲ್ಪ ಒಂಥರ ನೋಡ್ತಾರೆ, ಎಕ್ಸ್ಟ್ರಾ ಕೆಲಸ ಕೊಟ್ಟರೆ, ಏನಾದರೂ ಹೇಳಿದರೆ, ಕೆಲಸ ಹೇಳಿದರೆ. ಬಟ್ ಆ ಕ್ಯಾರೆಕ್ಟರ್ ಇವರಲ್ಲಿ ನಾನು ನೋಡಿಲ್ಲ. ಅದು ಒಂದು ಗುಡ್ ಕ್ವಾಲಿಟಿ. ಅದು ಒಂದು. ನೆಕ್ಸ್ಟ್ ಆ್ಯಕ್ಚುಲಿ ಬೇರೆ ಸಂಸ್ಥೆಯಲ್ಲಿ ನೀವು ನೋಡಿದರೆ ಯಾವ ಸಂಸ್ಥೆಯಲ್ಲಿ maximum three years, four years, five years maximum service ಮಾಡುವಂಥ ವರ್ಕರ್ಸ್ ಇರ್ತಾರೆ. ಯಾವಾಗ ಅವ್ರಿಗೆ ಸಂಬಳ ಹೆಚ್ಚು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಆವಾಗ ಅವ್ರಿಗೆ ಸ್ಕೂಲ್ ಕಾಲೇಜ್ ಬಿಡಬೇಕು ಅಂತ ಸಿಚುವೇಶನ್ ತರ್ತಾರೆ. ಬಟ್ ಇಲ್ಲಿ ಹದಿನಾಲ್ಕು ವರ್ಷ ಕೆಲಸ ಮಾಡುವಂಥ ವ್ಯಕ್ತಿ, ಓಕೆ, ಅವರಿಗೆ ಯಾವುದೋ ಒಂದು ತೊಂದರೆ ಬಂದಿಲ್ಲ. ಅದಕ್ಕೆ ನಾನು ಮ್ಯಾನೇಜ್ಮೆಂಟ್ಗೆ ಮತ್ತು ಪ್ರಿನ್ಸಿಪಲ್ ಸರ್ಗೆ ಸಲ್ಯೂಟ್ ಕೊಡುವಂಥ ನನಗೆ ಮನಸ್ಸು ಬರ್ತಾ ಇದೆ. ಅದು ಒಂದು ಚೆನ್ನಾಗಿ ಅಂತ, ಯಾಕಂದ್ರೆ ಕಂಪ್ಲೀಟ್ ಲೈಫ್ ಇದೇ ಸಂಸ್ಥೆಯಲ್ಲಿ ಅವರು ಡಿಪೆಂಡ್ ಇರ್ತಾರೆ. ಅದಕ್ಕೆ ಒಂದು ಮ್ಯಾನೇಜ್ಮೆಂಟ್ಗೆ the character of the people is very good. So that is that.
ನಮ್ಮ ತಂದೆ ತಾಯಿ ತೀರೋದ್ರು.
ನೀನು ಫಸ್ಟಲ್ಲಿ ಹೋಗಿದ್ದು?
ಇಲ್ಲ ಸರ್, ಆ, ಒಂದು ತಿಂಗಳಾಯ್ತು ಇಬ್ಬರು ಹೊರಟೋದ್ರು. ಆಮೇಲೆ ಇವರು ನಮ್ಮ ಕಾವರಪ್ಪ, ಇವ್ರನ್ನ ನಾನು ಪರಿಚಯ ಮಾಡಿದ್ರು. ಕಾವರಪ್ಪ ರೆಕಮೆಂಡ್ ಇವರು ನನಗೆ ರೆಕಮೆಂಡ್. ಆಮೇಲೆ ನೀವು ಸರ್ ನನ್ನ ಕೆಲಸ ಕೆಲಸ ಮಾಡಿದ್ರು. ನಿಮ್ಮನ್ನೆಲ್ಲ ನಾನು ಬಿಟ್ಟೋದು ತುಂಬ ಕಷ್ಟ ಆಗ್ತದೆ.
ಫಸ್ಟು ಕಾಲೇಜ್ ಕರೆಕ್ಟಾಗಿ ಟೈಮ್ಗಿಂತ ಮುಂಚೆ ಬರ್ತಿದ್ದಿದ್ದು ಎಲ್ಲ.
ಏಯ್ಟಿ ಪರ್ಸೆಂಟ್ ನನಗಿಂತ ಮುಂಚೆ ಬರ್ತಾ ಇದ್ರು, ಟ್ವೆಂಟಿ ಪರ್ಸೆಂಟ್ ನಾನು ಅವ್ರಿಗಿಂತ ಮುಂಚೆ ಬರ್ತಾ ಇದ್ದೆ. Morning I am talking. So time sense it is very good, ತುಂಬ ಚೆನ್ನಾಗಿತ್ತು ಅದು. ಅದೇ ರೀತಿ ಈವನ್ ಏಜ್ ಫ್ಯಾಕ್ಟರ್ ಇದ್ರು ಕೂಡ ಮೇ ಬಿ ಅಥಾರಿಟಿ ಅಥವಾ ಏನಂತ ಗೊತ್ತಿಲ್ಲ ಅದು, ಬಟ್ ಏನೇ ಹೇಳಿದ್ರು ಕೂಡ ನಾನು ಆಯಿತು ಅಕ್ಸೆಪ್ಟೆನ್ಸ್ ಅನ್ನೋದು ಇರ್ತಾ ಇತ್ತು ಅದು. ಅದನ್ನು ನಾನು ಅಬ್ಸರ್ವ್ ಮಾಡಿದೆ. ಅದು ಸುಮಾರು ಸರಿ ಏನಿದೆ, ನಾನು ಏನಿದೆ ವಾಯ್ಸ್ ರೈಸ್ ಮಾಡಿರೋದು ಬೇರೆ ಬೇರೆ ವಿಚಾರಗಳಿಗೆ ಇರ್ತಾರೆ ಏನಿದೆ, but the some time it is happens in the work place. ಯಾಕಂದ್ರೆ ಅವರು ಮಾಡ್ತಾ ಇರ್ತಾರೆ, ನಾನು ಮಾಡ್ತಾ ಇರ್ತೀನಿ, ನೀವು ವರ್ಕ್ ಮಾಡ್ತಿದ್ದಾರೆ, because for institution, not for our own personal. Everybody is working for our institution. So ಅಷ್ಟೇ ಅಲ್ಲ, ಅದು ಬರೀ ಮಾರ್ನಿಂಗ್ ಬರೋಷ್ಟೇ ಅಲ್ಲ, ಎನಿ ಫ್ಲೆಕ್ಸಿಬಿಲಿಟಿ ವರ್ಕಲ್ಲಿ ಏನಿದೆ, ಮೇ ಬಿ ಆ ಕಮಿಟ್ಮೆಂಟ್ಸ್ ಒಬ್ಬೊಬ್ರದ್ದು ಒಂದೊಂದು ಥರ ಇರುತ್ತೆ, that's different ಅದು. ಬಟ್ the flexible ಆಗಿ ಏನಿದೆ, ನಮ್ಗೆ ಅವೈಲಬಿಲಿಟಿ ಇದ್ದಿದ್ದು ಬ್ಯಾಕ್ ಆಫೀಸಲ್ಲಿ ಯಾರು ನಮ್ಮ ಒಂದು ಏನಿದೆ ಅಟೆಂಡರ್ಸ್ ಗ್ರೂಪಲ್ಲಿ ಎಲ್ಲರೂ ಮ್ಯಾಕ್ಸಿಮಮ್ ಇದ್ದಾರೆ. ಅದರಲ್ಲಿ ಏನಿದೆಯಲ್ಲ ಅದು ಎಲ್ಲಪ್ಪ ಸ್ವಲ್ಪ ಜಾಸ್ತಿ ಇತ್ತು ಅಂತ ನನಗೆ ಅನಿಸುತ್ತೆ. ಎಲ್ಲರೂ ಏನಿದೆಯಲ್ಲ ಅದು ಇರ್ತಾರೆ ಅದು. ಅಂಡ್ ಎಸ್, ಅನದರ್ ವೆರಿ ತುಂಬಾ ಇಂಪಾರ್ಟೆಂಟ್ ಅನ್ನೋದು ಯಾರು ಹೇಳಿದ್ರು ಅವಾಗಲೇ ಅದು, ಹಾ ಮಂಜುಳಾ ಮೇಡಮ್ ಅವರು. ಇದು ಹಂಡ್ರೆಡ್ ಪರ್ಸೆಂಟ್ ಎಲ್ಲಿ ಏನೇ ಬಿದ್ದಿದ್ರು ಸಹ ಎಲ್ಲಪ್ಪ ಅಂತ ಅಷ್ಟೆಲ್ಲ ಅದು ಗೀತಮ್ಮನೂ ನನಗೆ ಗೀತಮ್ಮನ ಕೂಡ ಏನಿದೆ ಎಲ್ಲ ಒಂದು ಅಮೌಂಟ್ ಬಿದ್ದಿದ್ದಾಗ ತಂದು ಕೊಟ್ಟಿದ್ದಾರೆ ಅದು.
ಎಲ್ರು ಎಲ್ರು
ಆಮೇಲೆ ನಾರಾಯಣಮ್ಮನ ಅಷ್ಟೇನೆ, ಎಲ್ಲರೂ ಕೂಡ
ಎಲ್ಲರೂ ಮಾಡ್ತಾರೆ. ನನ್ನ ಫೋನ್
ಆ ಒಂದು ಮೈಂಡ್ ಸೆಟ್ ಏನಿದೆಯಲ್ಲ, ಇದು ಏನು ಬಿದ್ದಿದೆ, ಇದು ನಂದಲ್ದೇ ಇರೋದ್ರಿಂದ ನನ್ಗೆ ಬೇಕಾಗಿಲ್ಲ, ಆ ಒಂದು ಮೈಂಡ್ ಸೆಟ್ ಅಲ್ಲಿ ಏನಿದೆ ಗೊತ್ತಿಲ್ಲ, ವಿವೇಕಾನಂದರ ಒಂದು ಹಿರಿಯರ ಒಂದು ತಳ ಏನೋ ಗೊತ್ತಿಲ್ಲ ನನಗೆ ಅದು. ಆ ತರ ಒಂದು ಸಿನ್ಸಿಯರ್ ಮತ್ತೆ ಆನೆಸ್ಟ್ ಆಗಿ ಏನಿದೆ ವರ್ಕ್ ಮಾಡ್ತಾ ಇದ್ರು ಯಾವತ್ತೂ ಅಷ್ಟೇ. ಇವತ್ತು ಸುಮಾರು ಏನಿದೆ ಎಲ್ಲದರಲ್ಲಿ ಬಿಸಾಕೊಂಡು ಹೊರಟೋಗ್ತಾ ಇದ್ದೆ ನನ್ನ ಟೇಬಲ್ ಅಲ್ಲಿ, ಬಟ್ ಎಲ್ಲೂ ಕೂಡ ಏನೂ ಆಗ್ತಾ ಇರ್ಲಿಲ್ಲ ಅದು. ಅಂತ ಒಂದು ಏನಿದೆ ವ್ಯಕ್ತಿತ್ವ ಎಲ್ಲರ ಹತ್ರನೂ ಇದೆ, ಪ್ಲಸ್ ಇವ್ರ ಹತ್ರನೂ ಅದು ಏನಿದೆಯಲ್ಲ ಅದು ನಾನು ನೋಡಿರುವಂತಹದ್ದು. ಆ, ಅದೇ ರೀತಿ ಏನಿದೆ ಕೆಲವೊಂದ್ಸಾರಿ ಮನೆಗೆ ಏನಿದೆ ಪರ್ಸನಲ್ ಆಗು ಕೂಡ ಮೀಟ್ ಮಾಡ್ಕೊಳ್ತಾ ಇದ್ದೆ ಅದೆಲ್ಲ ಇದು. ಬಟ್ ಏನಾದ್ರೂ ಕೂಡ ನಾನು ಯಾಕೆ ಅಂತ ಯೋಚನೆ ಮಾಡ್ತಾ ಇರ್ಲಿಲ್ಲ ಅದು. ಯೂಶಲಿ ಹೇಳ್ತಾ ಇದ್ರು ಇನ್ ಕೇಸ್ ಏಜ್ ಫ್ಯಾಕ್ಟರ್ ಇದ್ದಾಗ ಡಿಫಿಕಲ್ಟ್ ಟು ಮ್ಯಾನೇಜ್ ಅಂತ. ಆಮೇಲೆ ಇನ್ನೂ ಒಂದು ತುಂಬಾ ನನಗೆ ಖುಷಿ ಆಗ್ತಾ ಇದ್ದಿದ್ದಂದ್ರೆ ಎಲ್ಲಾ ಫ್ಯಾಕಲ್ಟೀಸು ಅಷ್ಟೇನೆ ಅಣ್ಣ ಅಣ್ಣ ಅಂತ ಕರೀತಾ ಇದ್ರು. ಅದು ಯಲ್ಲಪ್ಪಣ್ಣ ಅಂತ ಹೇಳ್ಬಿಟ್ಟು
ಹೌದು ಸರ್, ಮೇಡಮ್
ಸುಮಾರು ಜನ ಅದು ಅಂದ್ರೆ ಆ ಥರ ಒಂದು ಫೀಲಿಂಗ್ ಬರ್ಬೇಕಂತ ಹೇಳಿದಾಗ the differences are very very narrow between the teachers ಇರ್ಬೋದು ಅಥವಾ ಹೆಲ್ಪ್ ಗ್ರೂಪ್ ಅಂತ ಆ ಒಂದು ಇರೋದಿಲ್ಲ. ವರ್ಕ್ಗೋಸ್ಕರ ಮಾಡ್ತಾ ಇರ್ತೀವಿ ಅಂತ ಆ ಕ್ಲೋಸ್ನೆಸ್, ಆ ಬಾಂಡಿಂಗ್ ಏನಿದೆಯಲ್ಲ, that makes a difference. ಆ ಒಂದು ಎನ್ ಎನ್ವೈರ್ಮೆಂಟ್ ಕ್ರಿಯೇಟ್ ಮಾಡ್ಬೇಕಂದ್ರೆ ಎಲ್ಲರೂ ಇಂಪಾರ್ಟೆಂಟ್. ಅದರಲ್ಲಿ ಎಲ್ಲಪ್ಪ ಕೂಡ ಒಬ್ಬ.